Davangere ಜಿಲ್ಲೆಯಲ್ಲಿ ಇಂದು ಮಹಿಳಾ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಅನೇಕ ವಿದ್ಯಾರ್ಥಿನಿಯರು ಸುಡುವ ಬಿಸಿಲನ್ನು ಲೆಕ್ಕಿಸದೆ ಭಾಗಿಯಾಗಿದ್ದು, ವಿದ್ಯಾರ್ಥಿನಿಯರಲ್ಲಿನ ಕ್ರೀಡಾ ಸ್ಫೂರ್ತಿ ಎಲ್ಲರ ಗಮನ ಸೆಳೆದಿತ್ತು. ಈ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಿದ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಉತ್ತಮ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಎಲ್ಲ ಉಪನ್ಯಾಸಕರು ವೇದಿಕೆಗೆ ಬರ್ಬೇಕಂತ ಕೇಳ್ಕೊತೀನಿ. ಮಾತನಾಡುವಂತೆ ಶ್ರೀ ಎಂ ಪಿ ರೇಣುಕಾಚಾರ್ಯ, ಮಾಜಿ ಶಾಸಕರು, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕ್ ಇವರಲ್ಲಿ ಕೇಳಿಕೊಳ್ಳುತ್ತೇನೆ.
ಆ ತನ್ನ ತಂದೆ ಆ ಮಗುವನ್ನ ಎತ್ಕೊಂಡು ಆ ಕ್ರಿಕೆಟ್ನಲ್ಲಿ ಪಾಲ್ಗೊಳ್ತದೆ.
ಎಲ್ಲ ಉಪನ್ಯಾಸಕರು ವೇದಿಕೆಗೆ ಬರ್ಬೇಕಂತ ಕೇಳ್ಕೊತೀನಿ. ಮಾತನಾಡುವಂತೆ ಶ್ರೀ ಎಂ ಪಿ ರೇಣುಕಾಚಾರ್ಯ, ಮಾಜಿ ಶಾಸಕರು, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕ್ ಇವರಲ್ಲಿ ಕೇಳಿಕೊಳ್ಳುತ್ತೇನೆ.
ಕೇಳಲ್ಲ, ಉಳುಮೆ ಮಾಡ್ತಾನೆ. ಇದು ಕ್ರೀಡೆ ನಂಗೆ. ಕ್ರೀಡೆಯ ಮನಸ್ಸಿನ ಉತ್ಸಾಹ, ದೈಹಿಕವಾಗಿ ನಾವು ಸದೃಢವಾಗಿರ್ಬೇಕಾದ್ರೆ ಕ್ರೀಡೆ ಬಹಳ ಮುಖ್ಯ. ಕೇವಲ ಶಿಕ್ಷಣದಿಂದ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಲ್ಲ, ಪ್ರತಿಭೆಗಳು ಹೊರಹೊಮ್ಮಲ್ಲ. ನಮ್ಮ ಹಳ್ಳಿಗಳಲ್ಲಿ ಗಾದೆ ಹೇಳ್ತಾರೆ, ಪುಸ್ತಕ ಬದನೆಕಾಯಿ ಆದಂಗೆ ಆಗಬಾರ್ದು. ಜನರಲ್ ನಾಲೆಡ್ಜು ಬೇಕು, ಬಹಳ ಪ್ರಮುಖವಾಗಿ ಜನರಲ್ ನಾಲೆಡ್ಜ್ ಬೇಕು ಮತ್ತು ನೆನಪಿನ ಶಕ್ತಿ ಬಹಳ ಮುಖ್ಯ, ಮೆಮೊರಿ. ಇದ್ರ ಜೊತೆಗೆ ಕ್ರೀಡೆ ಮತ್ತು ಮನೋರಂಜನೆ ಕಾರ್ಯಕ್ರಮ ಮಕ್ಕಳು ಪ್ರತಿಭೆ ಹೊರಹೊಮ್ಮಬೇಕಾದ್ರೆ ಬಹಳ ಕಡ್ಡಾಯವಾಗಿ ಬೇಕೇ ಬೇಕು. ಇವತ್ತೇನು ಇಪ್ಪತ್ತಕ್ಕೂ ಹೆಚ್ಚು ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಪಾಲ್ಗೊಂಡದಲ್ಲಿ ಸೋಲು ಗೆಲುವು ಇದ್ದಿದ್ದೆ, ಸೋಲು ಗೆಲುವಿನ ಮೆಟ್ಟಲು. ಹಾಗಾಗಿ ತಮ್ಮ ಭವಿಷ್ಯ ಉಜ್ವಲವಾಗಲಿ. ಶಿಕ್ಷಣ ಮತ್ತು ಕ್ರೀಡೆ ಕೇಳಲ್ಲ, ಉಳುಮೆ ಮಾಡ್ತಾನೆ. ಇದು ಕ್ರೀಡೆ ನಂಗೆ. ಕ್ರೀಡೆಯ ಮನಸ್ಸಿನ ಉತ್ಸಾಹ, ದೈಹಿಕವಾಗಿ.